ಬಟ್ ನಮ್ಮಲ್ಲಿ ಸೇರಿಸಿದ್ರೆ ನಾಳೆ ಬೆಳಗ್ಗೆ ಅವ್ರನ್ನ ಬಂದು ನೋಡೋದಾಗ್ಲಿ ಅವು ಯಾವ ಅವಕಾಶ ಇರಲ್ಲ.
ಹ್ಞೂ ಹ್ಞೂ. ಇಲ್ಲ ಸರ್, ಬೇಡ ಸರ್ ನಮಗೆ.
ಆಮೇಲೆ ಅವ್ರು ಸತ್ತ ಮೇಲೆ ಬಾಡಿ ಸಮೇತ ನಾವು ಕೊಡಲ್ಲ.
ಅವರು ಬೇಡ ಸರ್. ಹಲೋ.
ಕಾಲ್ ಹೋಯ್ತು, ಯಾರು?
ಸರ್, ಇದು ಲಗ್ಗೆರೆ ವೃದ್ಧಾಶ್ರಮ ಅಲ್ಲ?
ಹೌದಮ್ಮ.
ಹಾಂ, ಆ್ಯಕ್ಚುಲಿ ಇಲ್ಲಿ ನಮ್ಮ ತಂದೆ ಒಬ್ರು ಇದ್ದಾರೆ, ವಯಸ್ಸಾಗಿದೆ.
ಹ್ಞೂ.
ಅವ್ರನ್ನ ಇಟ್ಸ್ಕೊಳ್ತೀರಾ?
ಏಕೆ ನೀವು ಮಕ್ಕಳಿದ್ದೀರಲ್ಲ,
ಇಲ್ಲ ಸರ್, ನಮ್ಮ ಕೈಯಲ್ಲಿ ಆಗ್ತಾಯಿಲ್ಲ ನೋಡ್ಕೊಳಕ್ಕೆ ಅವ್ರನ್ನ.
ಏಕೆಮ್ಮ?
ಅವರು ಕುಡಿದು ಎಲ್ಲ ಜಗಳ ಮಾಡ್ತಾರೆ ನೈಟೆಲ್ಲ. ನಾವು ಕೆಲ್ಸಗಳಿಗೆ ಹೋಗಿ ಸಂಜೆ ಯಾವಾಗೋ ಬರ್ತೀವಿ, ಬೆಳಗ್ಗೆ ಹೋದವರು.
ಹ್ಞೂ.
ಇಲ್ಲಿ ನಮ್ಮ ತಾಯಿಯವರು ಅವರು ಪಾಪ ಇದು ಮಾಡ್ತಿದ್ದಾರೆ, ಸಫರ್ ಆಗ್ತಾ ಇದ್ದಾರೆ.
ಎಷ್ಟು ಜನ ಮಕ್ಕಳು ನೀವು?
ಇಬ್ಬರು ಸರ್, ಹೆಣ್ಮಕ್ಳಿಬ್ರು.
ಓಕೆ.
ಇವ್ರದ್ದು ಜಗಳಕ್ಕೆ ಖಾಲಿ ಮಾಡಿ ಅಂತ ಹೇಳ್ತಾರೆ ನಮಗೆ. ಮನೆ ಎಷ್ಟು ಖಾಲಿ ಮಾಡಿದ್ದೀವಿ ಇವಾಗ.
ಹಾಂ.
ಅವರು ಬರೋಕ್ಕೆ ರೆಡಿ ಇದ್ದಾರೆ, ಕರ್ಕೊಳ್ತಾರಾ?
ಅಲ್ಲ, ಅವ್ರು ಬರೋಕೆ ರೆಡಿ ಇದ್ರೆ ಸೇರ್ಸ್ಕೊಳಕ್ ರೆಡಿ ಇರ್ಬೇಕಲ್ಮ. ಇಲ್ಲಿ ಮಕ್ಕಳಿದ್ರೆ ಹೆಂಡ್ತಿದ್ರೆ ನಾವು ತಗೊಳ್ಳೋ ಹಾಗಿಲ್ಲ.
ಹ್ಞೂ ಹ್ಞೂ
ಯಾಕೆಂದ್ರೆ ಯಾವುದೇ ಒಂದು ಆಶ್ರಮ ಫ್ರೀ ಆಫ್ ಕಾಸ್ಟ್ ಆಶ್ರಮದಲ್ಲಿ ಅನಾಥರಾಗಿರ್ಬೇಕು ಅವರು.
ಹ್ಞೂ ಹ್ಞೂ
ಅವ್ರೇನು ಕೆಲಸ ಮಾಡ್ತಾಯಿದ್ರು?
ಹ್ಞೂ. ಅವ್ರು ಪೇಂಟರ್ ಸರ್.
ಪೇಂಟರ್. ಎಷ್ಟು ವರ್ಷ ಅಮ್ಮ ಅವರಿಗೆ?
ಹ್ಞೂ. ಅವ್ರದ್ದು ಆಗಿದೆ ಜಾಸ್ತಿನೇ, ಇವಾಗ 60 ಮೇಲೆ ಆಗಿದೆ ಸರ್.
60 ಮೇಲ್ ಆಗಿದೆಯಾ?
ಹ್ಞೂ ಹ್ಞೂ.
ಈಗ ನಿಮ್ಮ ಮನೇಲಿ ಏನಂತಾರೆ?
ಕಳಿಸಿ ಅಂತಾರೆ ಸರ್ ನಮ್ಮ ತಾಯಿ, ನಮ್ಮ ಅಕ್ಕ ಅವರೆಲ್ಲ.
ಹಾಂ ಹಾಂ.
ನಮಗೂ ಆಗಲ್ಲ ಅವ್ರನ್ನ ನೋಡ್ಕೊಳ್ಳೋಕ್ಕೆ.
ಹ್ಞೂ.
ಅವರು ನಮ್ಮ ಹತ್ರ ಇದ್ದರೂ ಒಂದೇ, ಇಲ್ಲ ಅಂದರೂ ಒಂದೇ ಥರ ಫೀಲ್ ಆಗ್ತಿದೆ ನಮ್ಗೆ.
ಬಟ್ ನಮ್ಮಲ್ಲಿ ಸೇರಿಸಿದ್ರೆ ನಾಳೆ ಬೆಳಗ್ಗೆ ಅವ್ರನ್ನ ಬಂದು ನೋಡೋದಾಗ್ಲಿ ಅವು ಯಾವ ಅವಕಾಶ ಇರಲ್ಲ.
ಹ್ಞೂ ಹ್ಞೂ. ಇಲ್ಲ ಸರ್, ಬೇಡ ಸರ್ ನಮಗೆ.
ಆಮೇಲೆ ಅವ್ರು ಸತ್ತ ಮೇಲೆ ಬಾಡಿ ಸಮೇತ ನಾವು ಕೊಡಲ್ಲ.
ಅವರು ಹ್ಞೂ ಹ್ಞೂ, ಬೇಡ ಸರ್.
ಡೆತ್ ಸರ್ಟಿಫಿಕೇಟ್ ಆಗಲಿ ಅಥವಾ ಇನ್ನೊಂದು ಯಾವುದೂ ಸಿಗಲ್ಲಮ್ಮ. ಯೋಚನೆ ಮಾಡಿ.
ಹ್ಞೂ, ಇಲ್ಲ ಸರ್, ನಮ್ಗೆ ಅವೆಲ್ಲ ಏನೂ ಬೇಡ ಸರ್.
ಹಾಂ,
ಅವರಿಂದ ನಮಗೇನು ಉಪಯೋಗ ಇಲ್ಲ. ಚಿಕ್ಕ ವಯಸ್ಸಿಂದ ನಾವೇ ಬೆಳೆದೆಲ್ಲ ನಾವೇ ಮಾಡ್ಕೋತಾ ಇದ್ದೀವಿ ಸರ್.
ಯಾವ ಏರಿಯಮ್ಮ?
ಇಲ್ಲಿ NS Palya sir, Bannerghatta road.
ಆಯ್ತು, ಈಗ ಆಯ್ತು, ಕರ್ಕೊಂಬನ್ನಿಮ್ಮ.
ಹ್ಞೂ.
ಅವೆಲ್ಲ ಬೇಡ ಅಂದ್ರೆ ಕರ್ಕೊಂಬನ್ನಿ, ತಗೊಂತೀನಿ.
Address sir?
Laggere main ರೋಡಲ್ಲಿ ಬಂದು ಮಂಜುನಾಥ ಪಾರ್ಕ್ ಇದೆ, ಅದ್ರ ಪಕ್ಕದಲ್ಲೇ.
ಹ್ಞೂ
ಹಂಗೇನಾರು ಬರಬೇಕಾದ್ರೆ ಹೇಳಿ, ಲೊಕೇಶನ್ ಹಾಕ್ತೀವಿ.
ಹ್ಞೂ ಹ್ಞೂ. ಸರಿ ಸರಿ ಸರ್, ಓಕೆ ಸರ್.
ಓಕೆನಾ?
ನಾನು ಮತ್ತೆ ಕಾಲ್ ಮಾಡ್ತೀನಿ ಸರ್ ನಿಮ್ಗೆ ಒಂದು ಸರ್ತಿ.
Okay okay okay.